ನಾವೀಗ ಟೌನಿಗೆ ಹೋಗ್ತಿದ್ದೀವಿ. ಇವತ್ತು ಕೆಲಸ ರಜೆ ಇತ್ತು, ಹಾಗಾಗಿ ಟೌನಿಗೆ ಹೋಗಿ ಸ್ವಲ್ಪ ಸಾಮಾನು ಬೇಕಾಗಿತ್ತು. ಹಾಗೆ ಟೌನಿಗೆ ನಾನು ಮತ್ತು ನನ್ನ ಮಗಳು ಹೋಗ್ತಾ ಇದ್ದು. ಅಲ್ಲಿ ಕಟಿಂಗ್ ಮಾಡಬೇಕಂತ ಕಟಿಂಗ್ ಶಾಪಲ್ಲಿ ಕಟಿಂಗ್ ಓನರ್ಗಳು ಇತ್ತಿಲ್ಲ. ನಾನು ಕಟಿಂಗ್ ಮಾಡಬೇಕಂತ ಸುಮ್ಮನೆ ಕೂತಿದ್ದೆ ಹರಟೆ ಹೊಡ್ಕೊಂಡು ನನ್ನ ಮಗಳ ಜೊತೆ. ಅಲ್ಲಿಂದ ಸುಮ್ಮನೆ ಹಂಗೆ ಕೂತಿದ್ದೆ. ನನ್ನ ಮಗಳು ಕೀಟಲೆ ಮಾಡ್ಕೊಂಡು ಕೂತಿದ್ಲು. ಜಸ್ಟ್ ಅಲ್ಲಿಂದ ಮಗಳು ಕೀಟಲೆ ಮಾಡ್ತಾ ಜಾಸ್ತಿ ಜಾಸ್ತಿ ಕೀಟಲೆ ಮಾಡ್ತಾ ಇದ್ಲು. ನನ್ನ ಮೊಬೈಲಲ್ಲಿ ಕೇಳ್ತಾ ಇದ್ಲು. ನಾನು ಸುಮ್ಮನೆ ಕೂತ್ಕೊಂಡಿದ್ದೆ. ನಮ್ಮ ಮತ್ತೆ ಮಕ್ಕಳಾಟ ಜಾಸ್ತಿ ಅಲ್ಲ, ಅದು ನೋಡ್ಕೊಂಡು ಸುಮ್ಮನೆ ಕೂತಿದ್ದೆ. ಅಂದರೆ ಹಂಗೆ ನೋಡಿದೆ, ಸುಮ್ಮನೆ ಸುಮಾರು ಹೊತ್ತು ಕಾಯ್ತಾ ಕಾಯ್ತಾ ಕೂತ್ಕೊಂಡಿದ್ದೆ. ಲೇಟ್ ಆಯಿತು, ಬೆಳಿಗ್ಗೆನೇ ಹೋಗಿದ್ದು. ಬೆಳಿಗ್ಗೆ ಹೋಗಿ ಹಂಗೆ ಕಟಿಂಗ್ ಮಾಡ್ಸೋಣ ಅಂತ ಆಗಿ ಸುಮಾರು ಹೊತ್ತಾಯಿತು, ಬಂದಿಲ್ಲ. ಇಲ್ಲ ಹೊರಗಡೆ ನಾಷ್ಟ ಏನೋ ಮಾಡೋಕ್ಕೆ ಹೋಗಿದ್ದ ಕಾಣ್ತದೆ. ಅದಕ್ಕೆ ನಾನು ಸುಮಾರು ನಿಂತು ಸ್ವಲ್ಪ ಹೊತ್ತು ಹಂಗೆ ಕೂತಿದ್ದೆ. ಮತ್ತೆ ಸ್ವಲ್ಪ ಕೂತು ಬಿಟ್ಟು ಹಂಗೆ ಆದಮೇಲೆ ಕಟಿಂಗ್ ಆದಮೇಲೆ ಓನರ್ ಬಂದಮೇಲೆ ಕಟಿಂಗ್ ಆದಮೇಲೆ
ಮಳೆ ಬರ್ತಾ ಇತ್ತಲ್ಲ, ಅದಕ್ಕೆ ಜೋರು ನಮ್ಮೆಲ್ಲ ಹೋಗ್ತಾ ಇದ್ದೀವಿ. ಮಳೆಗಳು ಎಲ್ಲ ಈ ಕಡೆ ಸುತ್ತಮುತ್ತ ಬರ್ತಾ ಉಂಟು. ಜೋರು ಮಳೆ ಬರ್ತಾ ಉಂಟು, ಏನು ಮಾಡೋದಂತ ಗೊತ್ತಾಯ್ತಲ್ಲ. ಹೀಗೆ ಟೌನಿಗೆ ಹೋಗ್ಬಿಟ್ಟು ನಾವು ಬರ್ತಾ ಇದ್ದು. ಈಗ ಜಸ್ಟ್ ಈಗ ಮಳೆ ಬರ್ತಾ ಉಂಟು, ಮನೆ ಹತ್ರ ಹೋಗ್ತಾ ಇದ್ವಿ. ಈಗ ನೋಡ್ಬೇಕು ಹೆಂಗೆ ಹೋಗ್ಬೇಕಂತೆಲ್ಲ ಇದ್ದಾರಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ತೀವಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ಇವತ್ತು ನಾನು ಟೌನಿಗೆ ಹೋಗ್ಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು ಟೌನಿಗೆ ಹೋಗ್ಬೇಕಂತ. ಅದೇ ನನ್ನ ಮಗು ಎಲ್ಲ ಇದೆ, ಅವಳು ಕೆಳಗಿದ್ದಾಳೆ. ಮಳೆ ಜೋರು ಬಂತು, ಜಸ್ಟ್ ಈಗ ಕೊಡೆ ಎಲ್ಲ ಬಿಡಿಸೋದು ನೆನ್ಕೊಂಡು ನಿಂತಿದ್ದು. ಟೌನಿಗೆ ಹೋಗಿ ಕಟಿಂಗ್ ಮಾಡಿ ಬಂದ. ಕಟಿಂಗ್ ಮಾಡಿ ಟೌನಿಗೆ ಹೋಗಿ ಸ್ವಲ್ಪ ಸಾಮಾನೆಲ್ಲ ಇತ್ತು, ಸಾಮಾನೆಲ್ಲ ತಕೊಂಡು ಬಂದು ಹೋಗ್ತಾ ಇದ್ವಿ. ಗಾಡಿಯಿಂದ ಬಂದು ಮನೆಗೆ ಹೋಗ್ತಾ ಇದ್ವಿ. ಅಷ್ಟು ಬೇಗ ಜೋರು ಮಳೆ ಬಂತ. ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ಮಳೆ ಜೋರು ಆಯ್ತಾ ಐತೆ. ನಿಮ್ಮೆಲ್ಲ ಬರ್ತಿದ್ದು ಜೋರ. ಈಗ ನೋಡಿ ನೋಡಿ ಸ್ನೇಹಿತರೆ, ಈ ಕಡೆ ರೋಡು ನೀರೆಲ್ಲ ಕಾಣ್ತಾ ಉಂಟಲ್ಲ ಇದಿಷ್ಟಾಗಿ. ನೋಡಿ ಈ ಸುತ್ತಮುತ್ತಲು ನೋಡಿ, ಸ್ವಲ್ಪ ಕಟಿಂಗ್ ಕೂದಲೆಲ್ಲ ಒಳ್ಳೆ ತಲೆ ಎಲ್ಲ ಕಟಿಂಗ್ ಮಾಡಿದೆ ತುಂಬ ಒಂಥರ ಟೆನ್ಷನ್ ಆಗಿಬಿಟ್ಟಿತ್ತು. ಕಟಿಂಗ್ ಮಾಡಿಸಿ ಎಲ್ಲ ಬಂದು ಈಗ ಮನೆಗೆ ಟೌನಿಗೆಲ್ಲ ಹೋಗಿ ಬಂದು ತುಂಬ ಖುಷಿ ಆಯಿತು. ಇವತ್ತು ಕೆಲಸ ರಜಾ ಟೈಮ್ ಆಗಿತ್ತಲ್ಲ, ಅದಕ್ಕೆ ರಜಾ ಟೈಮಲ್ಲಿ ಕಟಿಂಗ್ ಮಾಡಿಸಿ ಹೋಗಿದ್ದಾಗ ಸ್ವಲ್ಪ ಸಾಮಾನು ಬೇಕಾಗಿತ್ತು ಮನೆಗೆ, ತಗೊಂಡು ಬಂದು. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ. Take care, bye bye. Next video ಸಿಗೋಣ. ನಾಯಿ ಬಂದಿದ್ದಕ್ಕೆ ಹೆದರಿಕೆ, ಅದಕ್ಕೆ ಮಗಳು ನಾಯಿ ನೋಡ್ಕೊಂಡು ಹೋಗು ಅಂತ ಹೇಳ್ತಿದ್ರು. ನೋಡಿ ಇಲ್ಲಿ ಜಾರ್ತಾ ಉಂಟು, ಎಲ್ಲ ನೋಡ್ಕೊಂಡು ಹೋಗ್ತಾ ಇರ್ಬೇಕು ಈಗ ದಾರಿಯಲ್ಲಿ. ತುಂಬ ಮೆಲ್ಲ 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 ಜಾರು ಬೇರೆ. ಈಗ ಟೌನಿಗೆ ಹೋಗಿ ಈಗ ಜಸ್ಟ್ ಈಗ ಬರ್ತಾ ಇದ್ದು ನೋಡಿ ಸ್ನೇಹಿತರೆ. ಈ ಕಡೆ ಹಿಂಗೆ ಹೋಗಿ ಇಲ್ಲಿ ನೋಡು, ಅಲ್ಲಿ ಮನೆ ಕಾಣ್ತಾ ಉಂಟಲ್ಲ ಅಲ್ಲಿ, ಅದು ನಮ್ಮ ಮನೆ. ಈ ದಾರಿಯಲ್ಲಿ ಹಿಂಗೆ ಹೋಗ್ಬೇಕು.